ನನ್ನ ಹೆಸರು ಸೌಮ್ಯ ಆದರೆ ಊರಲ್ಲೆಲ್ಲ ಹಿಂಗೆ ಮಾತಾಡ್ತಿದ್ದಕ್ಕೆ ಬೇಜಾರಾಗಿ ಯಾವ ಸಂಬಂಧಿಕ ಮನೆ ಇದ್ದಾರೇ ನಾವು ಕಿಸಾ ಕಾಲ ಅಂತ ನಾಂತ ಹೋಗೋದೆ ಆದರೆ ಇವತ್ತು ಟಿ ವಿ ನೋಡಬೇಕಾದ್ರೆ ಗೊತ್ತಾಯಿತು ಈ ಥರ ಎಲ್ಲ ಮಾಡ್ತಾವ್ರೆ ಅಂತ ಆದ್ರೆ ನೋಡ್ಬಿಟ್ಟು ಯಾಕಪ್ಪ ಹಿಂಗೆ ಮಾಡಿದ್ರು ಅಂತ ಯತ್ನೆ ಬಂತು ಆದರೆ ನಾನು ಯಾವ ತೊಂದರೆನು ಏನೂ ಆಗಿಲ್ಲ ಯಾಕೆ ಹಿಂಗೆ ಮಾಡ್ತಾವ್ರಿ ಅಂತ ನಾನೇ ಇದು ಮಾಡಿದೆ ಆದರೆ ನಾವು ಈಗ ಯಾವ್ದು ಏನು ಏನೇ ಯಾರಿದೆ ತೊಂದರೆ ಏನಿಲ್ಲ ಆಗಲಿ ರೇವಣ್ಣ ಆಗಲಿ ಬ್ರಜ್ಮಣ ಆಗಲಿ ಅವರಿಂದ ನಮ್ಗೆ ಏನು ತೊಂದರೆ ಇಲ್ಲ ನಮ್ಮಿಂದ ಅವ್ರಿಗೆ ಏನೂ ತೊಂದರೆ ಇಲ್ಲ ಬಾಬಣ್ಣೆ ಆಗಲಿ ಯಾರು ಏನು ತೊಂದರೆ ಮಾಡಿಲ್ಲ ಅದ್ರ ಚೆನ್ನಾಗೇ ನೋಡ್ಕೊಂಡೆ ಕಳ್ಸೋರೆ ಆದರೆ ಈ ಮೊಬೈಲ್ ಅಲ್ಲಿ ಯಾವುದೇ ಅಲ್ಲಿ ನಮ್ಗೆ ಅದಕ್ಕೂ ಅವ್ರಿದ್ರು ಸಂಬಂಧನೇ ಇಲ್ಲ ಅದಕ್ಕೂ ಸಂಬಂಧನೇ ಇಲ್ಲ ಈ ಥರ ಯಾವುದು ತೊಂದರೆ ಕೊಟ್ಟಿಲ್ಲ ಅವರು ಯಾರು ಕಿಟ್ನಪ್ಪು ಮಾಡಿಲ್ಲ ಸಂಬಂಧಿಕರ ಮನೆ ಇದ್ದೆ ಟಿ ವಿ ನೋಡ್ತಾ ಇದೆ ಗೊತ್ತಾಯ್ತು ಹಿಂಗೆ ಯಾಕಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದೀನಿ ನನ್ನ ಮಗನಾದ್ರೂ ಅಷ್ಟೇ ಏನು ಬೈಕ್ ಪಡಬೇಡ ಚೆನ್ನಾಗಿದ್ದೀನಿ ಬರ್ತೀನಿ ಅರ್ಧಿಸಿದೊಳಗೆ ನಾನು ಏನೂ ತೊಂದರೆ ಆಗೋದಿಲ್ಲ ನಾನು ಚೆನ್ನಾಗಿದ್ದೀನಿ ಗಾಬರಿ ಪಡ್ಕೊಬೇಡಿ ಇಲ್ಲೇ ಇದ್ದೀನಿ ಬರ್ತೀನಿ ನಾ ಯಾವ ಏನೇ ಯಾರು ಅಂತ ತಲೆಗಿಸಬೇಡಿ ಚೆನ್ನಾಗಿದೆ ನಾನು ಸೇಫ್ಟಿಯಾಗಿದ್ದೀನಿ ಅವ್ರಲ್ಲಿ ಏನು ನಮಗೆ ತೊಂದರೆ ಆಗಿಲ್ಲ ಅವರು ಪಿಕ್ನಪ್ ಮಾಡಿಲ್ಲ ಈ ಮೊಬೈಲ್ದಲ್ಲಿ ಯಾವುದು ಸಂಬಂಧವೇ ಇಲ್ಲ ಏನು ಮಾಡ್ಕೊಳ್ಳಿ ನಾಲ್ಕು ದಿವಸ ಹೋಗಿದೆ ಬರ್ತೀನಿ ಆದರೆ ಎಲ್ಲಿ ಮಾಹಿತಿ ಕೊಡೋ ಕೊಡ್ತೀನಿ ಅದು ಈ ಥರ ಟಾರ್ಚರ್ ಕೊಡಬೇಡಿ ಪೊಲೀಸ್ನವ್ರು ಕಲಿಸ್ತೀನಿ ಮನೆ ಹತ್ರ ಮಕ್ಕಳು ಮನೆ ಎಲ್ಲ ಇರ್ತವೆ ಭಯ ಏನು ಏನೇನು ಗಾಬರಿ ಐತವೆ ಆದರೆ ಕೊಡಬೇಡಿ ನಾವು ಕೂಲಿ ಮಾಡ್ಕೊಂಡು ಜೀವನ ಸಾಕೋರು ನಮ್ಮ ಹೊಟ್ಟೆ ಮೇಲೆ ಇದು ಮಾಡಬೇಡಿ ನಾಳೆ ಸಬ್ ಬಂದು ಬಂದು ಹೋಗ್ತಾ ಇದ್ರೆ ಮಕ್ಳು ಏನನ್ನಿಕ್ಕಿಲ್ಲ ಅಕ್ಕ ಅಕ್ಕಪಕ್ಕ ಏನನ್ನದೇ ಇಲ್ಲ ಕೂಲಿ ಮಾಡ್ಕೊ ತಿನ್ನೋರಿಗೆ ಒಂದು ನಿಮ್ದೇ ಕೂಲಿ ಮಾಡ್ಕೊ ತಿನ್ನೋರು ಬಿಟ್ಬಿಡಿ ಅಂತ ತೊಂದರೆನೂ ಯಾರು ಏನು ತೊಂದರೆ ಆಗಲ್ಲ ಅಂತ ತೊಂದರೆ ಆದಾಗ ನಾವೇ ಬಂದು ನಿಮ್ಗೆ ಹೇಳ್ತೀವಿ ಆ ರೀತಿ ಯಾವುದೂ ತೊಂದರೆನೇ ಇಲ್ಲ ಆ ರೀತಿ ಕೊಡಬೇಡಿ ಹಿಂಸೆ ಕೊಡಬೇಡಿ ಆ ಥರ ತೊಂದರೆ ಕೊಟ್ಟಾಗ ನೀವೇ ಜಬಾದಿಯಾಗಬೇಕಾಯ್ತು ನಮ್ಮ ಗಾಂಡನಿಗೆಲಿ ನಮ್ಗೆ ಎಲ್ಲಿ ಏನಾದ್ರು ತೊಂದರೆ ಆದಾಗ ನೀವೇ ಒಳ್ಳೆ ಅದಕ್ಕೆ ಒಣೆ ಆಗೋದಾದ್ರೆ ಬಂದು ಮನೆ ಹತ್ರ ಏನೋ ಇದು ಮಾಡಿ ಆ ರೀತಿ ಯಾವ ತೊಂದರೆನೂ ಇಲ್ಲ ಏನು ನಮ್ಗೆ ತೊಂದರೆನೂ ಕೊಟ್ಟಿಲ್ಲ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಕಳ್ಸವಳೆ ಅದನ್ನು ಚೆನ್ನಾಗಿದ್ದೀವಿ ಸೇಫ್ಟಿಯಾಗಿದ್ದೀನಿ ಯಾರು ಕಿಟ್ನಪ್ ಮಾಡಿಲ್ಲ ಬಾಬಣ್ಣೆಯಲ್ಲಿ ಯಾರು ಕಿಟ್ನಪ್ ಏನೂ ಮಾಡಿಲ್ಲ ನೀವು ಅಷ್ಟೇ ನಮ್ಮ ಹೇಳೋದಕ್ಕೆ ಇದು ಮಾಡಬೇಡಿ ನನ್ನ ಮಗ ಏನೋ ಗೊತ್ತಿಲ್ಲ ಅಂತ ಇದು ನಮ್ಮ ಅಮ್ಮ ಹಿಂಗ ಹೋಗೋದಲ್ಲ ಅಂತ ಅವ್ರಿಗೆ ಪಟ್ಕೊಂಡು ಮಾಡೋದೆ ಅವ್ರು ಯಾರು ನನಗೆ ತೊಂದರೆ ಕೊಟ್ಟಿಲ್ಲ ಯಾರು ಕಿಟ್ನಪ್ ಮಾಡಿಲ್ಲ ನಾನೇ ಹೋಗಿದ್ದೀನಿ ನಾನೇ ಸೇರ್ತೇ ಬರ್ತೀನಿ ಮನೆಯ